ಅರಬ್ ದೇಶಗಳಲ್ಲಿ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಮೊನ್ನೆ ನಡೆದ ಇರಾನ್ ನೂತನ ಅಧ್ಯಕ್ಷ ಕಾರ್ಯಕ್ರಮದಲ್ಲಿ ಹಮಾಸ್ ಅಧ್ಯಕ್ಷನನ್ನು ಇಸ್ರೇಲ್ ಸೇನೆಯು ನುಗ್ಗಿ ಕೊಂದಿದೆ. ಇದನ್ನು ಇಸ್ರೇಲ್ ಮಾಡಿದೆ ಎಂದು ಇರಾನ್ ಹೇಳಿದೆ. ಆದರೆ ಇಸ್ರೇಲ್ ದೇಶವು ನಾವು ಮಾಡಿರುವುದು ಎಂದು ಒಪ್ಪಿಕೊಳ್ಳಲು ಮರೆತಿದೆ. ಆದರೆ ಇರಾನ್ ಅಧ್ಯಕ್ಷ ಇದಕ್ಕೆ ತಕ್ಕ ಪ್ರತಿದಾಳಿ ಮಾಡುವುದಾಗಿ ಹೇಳಿದೆ. ಇದೇ ಸಮಯದಲ್ಲಿ ಅಮೆರಿಕ ವೈಟ್ ಹೌಸ್ ಇಸ್ರೇಲ್ ಮೇಲೆ ಬರುವ ದಿನಗಳಲ್ಲಿ ದೊಡ್ಡ ದಾಳಿ ನಡೆಯಲಿದೆ ಎಂದು ಹೇಳಿದೆ. ಇದಕ್ಕೆ ಇಸ್ರೇಲ್ನ ಬಲವನ್ನು ಹೆಚ್ಚಿಸಲು ಅಮೆರಿಕ ಯುದ್ಧ ವಿಮಾನ ಮತ್ತು ಹಡಗುಗಳನ್ನು ಕಳಿಸಿಕೊಟ್ಟಿದೆ. ಮತ್ತು ಇಸ್ರೇಲ್ಗೆ ಬಲವಾಗಿ ಅಮೆರಿಕ, ಇಟಾಲಿ, ಜರ್ಮನ್, ಇಂಗ್ಲೆಂಡ್ ಸೇರಿದಂತೆ ಹಲವು ದೇಶಗಳು ಸಹಾಯ ಮಾಡುವುದಾಗಿ ಹೇಳಿದೆ. ಆದ್ದರಿಂದ ಈ ಯುದ್ಧ ಶಾಂತಿಗೆ ತರಬೇಕು ಎಂದು ಈ ದೇಶಗಳು ಹೇಳಿದೆ. ಇಲ್ಲದೆ ಆದರೆ ನಾವು ಕೂಡ ಈ ಯುದ್ಧದಲ್ಲಿ ಭಾಗವಹಿಸುತ್ತೇವೆ ಎಂದು ಈ ದೇಶಗಳು ಹೇಳಿದೆ. ಇದಕ್ಕೆ ಇರಾನ್ ಅಧ್ಯಕ್ಷ ನಾವು ನ್ಯಾಯವಾದ ದಾಳಿಯನ್ನು ಮಾಡಲು ಮುಂದೆ ಬಂದಿದ್ದೇವೆ ಎಂದು ಹೇಳಿದ್ದಾರೆ. ಇದು ಕೂಡ ಮೂರನೇ ಮಹಾಯುದ್ಧದ ಒಂದು ಹಂತ ಎಂದು ಹೇಳಲಾಗಿದೆ.